ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯದ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಪ್ರತಿಭಟನೆ. ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಮಂತ್ರಿಗಳಾದ ಎಚ್. ಡಿ. ಕುಮಾರಸ್ವಾಮಿ ರವರಿಗೆ ಮನವಿ ಸಲ್ಲಿಕೆ. ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕಾನೂನು ಬಾಹಿರವಾಗಿ ಗ್ರಾಮ ಪಂಚಾಯಿತಿ ಸಭಾ ನಿರ್ಣಯದ ವಿರುದ್ಧ 139 ಈ ಖಾತೆ ಮಾಡಿರುತ್ತಾರೆ. ಮಂಡ್ಯ ಮೂಡ ನಗರ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಂದ ಶ್ರೀ ವಜ್ರ ಇನ್ಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ಗೆ ಬಡಾವಣೆಯನ್ನು ಅಕ್ರಮವಾಗಿ ವಿನ್ಯಾಸ ನಕ್ಷೆ ಅನುಮೋದನೆ ನೀಡಿದ್ದು ಈ ಕೂಡಲೇ ಸದಸ್ಯರಾದ ಜಿ.ಎಸ್. ರವಿ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನಿತಾ ರಾಜೇಶ್ವರಿ ಅವರನ್ನು ಕರ್ತವ್ಯದಿಂದ ವಜಾ ಮಾಡಬೇಕು ಮತ್ತು ಸದರಿ ಖಾತೆಗಳನ್ನು ರದ್ದುಪಡಿಸಿ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸಿ ಪ್ರತಿಭಟನೆ ನಡೆಸಿ ಕೇಂದ್ರ ಸಚಿವ ಎಚ್. ಡಿ. ಕುಮಾರಸ್ವಾಮಿ ರವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸವಿತಾ, ಉಪಾಧ್ಯಕ್ಷರಾದ ಕೆಂಪಾಚಾರಿ, ಸದಸ್ಯರುಗಳಾದ ಸುಧಾ, ನಾಗರಾಜು, ವೆಂಕಟೇಶ್, ರಾಮಯ್ಯ, ಕೃಷ್ಣ, ಸತೀಶ್, ಗ್ರಾಮದ ಮುಖಂಡರಾದ ಭಾನುಪ್ರಕಾಶ್ ಸೇರಿದಂತೆ ಇತರರು ಹಾಜರಿದ್ದರು.
ನೀವೇನು ಕಾನೂನು ಕ್ರಮ ನೀವು ಮಾಡ್ಕೊಳ್ಳಿ, ನಮ್ಮದು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಹೋರಾಟಕ್ಕೆ ಇಳಿದಿದ್ದೀವಿ ಸರ್. ನಮ್ಮ ನ್ಯಾಯ ಸಿಗೋವರೆಗೂ ಹೋರಾಡ್ತೀವಿ ಸರ್.
ಅವ್ರಿಗೆ ಕರೆಸಿ ಒಂದು ಮೀಟಿಂಗ್ ಮಾಡಿಸಿ ಒಂದು ತಂಡ ರಚನೆ ಮಾಡಿಕೊಂಡು ನಿಯಮ
ಯಾವ ಥರ ಒಂದು
ಪಂಚಾಯತಿಯಲ್ಲಿ 1.5 ವರ್ಷದಿಂದ ಹಲವಾರು ಕಂಪ್ಲೇಂಟ್ಸ್, ಖಾತೆ ವಿಚಾರವಾಗಿ ಮತ್ತು ಹಣ ದುರ್ಬಳಕೆ ವಿಚಾರವಾಗಿ, ಬೇರೆ ತುಂಬ ದಿನದಿಂದ ದೂರಿದೆ. ಆ ದೂರು ಸಂಬಂಧಪಟ್ಟಿದ್ದು ಎರಡು ಸತಿ ಪ್ರಸನ್ನ ಕುಮಾರ್ ತಂಡ ಹಾಕಿ ಅದರ ಮೇಲೆ ಕ್ರಮ ತಗೊಳಾಯ್ತು ಸರ್. ಅದ್ರ ಬಗ್ಗೆನೇ ಹೇಳ್ತೀನಿ.
4 ಎಕರೆ ಜಮೀನನ್ನ ಸೈಟ್ ಮಾಡಿದ್ದಾರೆ. ಸೈಟ್ ಮಾಡಿದಾಗ ಇಲ್ಲಿ ಏನೋ ಏನು ದಾನ ಮಾಡಿದ್ದಾರೆ.
ಪಂಚಾಯತ್ ಅಧಿಕಾರಿಗಳಿಗೆ ಕೇಳೋಕೆ ಬಯಸ್ತೀನಿ ನಾನು. ಏನಿಲ್ಲ, ಡೀಸೆಂಟ್ ನೋಟ್ ಮೀನ್ಸ್ ಏನು ಅಂತ ನನಗೆ ಗೊತ್ತಿಲ್ಲ ಇನ್ನು. ಓಲಿ ನನಗೆ ಅಲ್ಲ, ಎಷ್ಟೋ ಜನ ಪಂಚಾಯತಿ ಮೆಂಬರ್ಗಳು ಆಗಿ ಬಂದಿರ್ತಾರೆ ಹಳ್ಳಿ ಕಡೆ, ಹಳ್ಳಿ ಸೈಡು. ಯಾಕಂದರೆ ಕೆಲವರು ಮೂಡಾತಂಬ್ರು ಬಂದಿರ್ತಾರೆ. ಅವರು ವಿಶ್ಲೇಷಣೆ ಮಾಡ್ಕೊಡ್ಬೇಕು, ವಿವರಿಸಬೇಕು. ಡೀಸೆಂಟ್ ನೋಟ್ ಅಂದರೆ ಏನು, ಯಾವ ಟೈಮಲ್ಲಿ ಹಾಕಬೇಕು, ಆ ಡೀಸೆಂಟ್ ನೋಟ್ನ ಅವರು ಕಾರ್ಯನಿರ್ವಾಹಕ ಅಧಿಕಾರಿಗೆ ರವಾನೆ ಮಾಡಬೇಕು. ಅವರಿಂದ ಅಪ್ರೂವಲ್ ತಗೊಂಡು ತದನಂತರ ಅವರು ಖಾತೆ ಮಾಡೋಕ್ಕೆ ಏನು ಅವ್ರೇನು ಡೈರೆಕ್ಷನ್ ಕೊಡ್ತಾರೆ, ಆ ಡೈರೆಕ್ಷನ್ ಮುಖಾಂತರ, ಮೇಲಧಿಕಾರಿ ಡೈರೆಕ್ಷನ್ ಮುಖಾಂತರ ಅವ್ರು ಮಾಡಬೇಕಾಗಿರೋದು. ಅವರು ಇದನ್ನೆಲ್ಲ ಬದಿಗೊತ್ತಿ ಇಲ್ಲಿಗಲ್ ಆಗಿ ಯಾವುದೋ ಒಂದು ಅವರ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅವರು ಅಧಿಕಾರನ ದುರ್ಬಳಕೆ ಮಾಡ್ಕೊಂಡು ಗೋಪಾಲ್ಪುರ ಗ್ರಾಮ ಪಂಚಾಯತಿಲಂತೂ ಏಕಪಕ್ಷೀಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಏಕಪಕ್ಷೀಯವಾಗಿ ಇಂಥ ಅಧಿಕಾರಿಗಳ ಜೊತೆ ನಾವು ಒಂದು ಸಾಮಾನ್ಯ ಸಭೆ ಆಗಲಿ, ಇಲ್ಲ ಒಂದು ಗ್ರಾಮ ಸಭೆ ಆಗಲಿ, ಒಂದು ವಾರ್ಡ್ ಸಭೆ ಆಗಲಿ, ಇಂಥ ಅಧಿಕಾರಿಗಳನ್ನ ನಾವು ಸಾರ್ವಜನಿಕರ ಮುಂದೆ ಕರ್ಕೊಂಡೋಗಿ ಒಂದು ಸಭೆ ಮಾಡ್ತೀವಿ ಬನ್ನಿ ಅಂತ ಕರಿಕುವೆ ನಮಗೂ ಸ್ವಲ್ಪ ಗೌರವ ಅಗೌರವ ಆದಂಗೆ ಆಯ್ತೈತೆ. ಯಾಕಂದರೆ ನಮ್ಮನ್ನ ಸಾರ್ವಜನಿಕರು ತರಾಟೆಗೆ ತಗೋತಾರೆ. ಏನಪ್ಪ 139 ಖಾತೆನೇ ಆಗೋಗಿದ್ದಾವಂತೆ, ಒಳ್ಳೆ ದುಡ್ಡಂತೆ, ಏನಂತೆ, ಯಾರು ಕೊಟ್ಟಿ ತಿಂದಿರೋರು ಯಾರೋ ಉಂಡಿರೋರು ಯಾರೋ ಏನೋ ಮಾಡ್ತಾರೆ. ಇಲ್ಲಿ ಬಂದಿರುವಂಥ ನಿಷ್ಠಾವಂತರು ರೈತರಾಗಿರ್ಬೋದು, ಇಲ್ಲಿ ಬಂದಿರುವಂಥ 7 ಜನ ಮೆಂಬರ್ಗಳಾಗಿರ್ಬೋದು, ಯಾರು ಯಾವುದೇ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಕೈ ಹಾಕಿಲ್ಲ, ಏನಿಲ್ಲ. ಆದ್ರೂ ಈಗ ಈ ಒಂದು ಕೃತ್ಯ ಮಾಡಿ ಈ ಪಂಚಾಯಿತಿಗೆ ಒಂದು ಕೆಟ್ಟ ಹೆಸರು ಮಸಿ ಬಳಿಬೇಕು ಅಂತ ಅನ್ಕೊಂಡು ಅವರು ಕೆಟ್ಟವ್ರ ವಿರುದ್ಧ ನಿಂತಾರೆ. ಅದಕ್ಕೋಸ್ಕರ ನಾವು ದಯವಿಟ್ಟು ಅವ್ರನ್ನ ಅಮಾನತಾಗಲೇಬೇಕು. PDO ಅಂತೂ ಪಂಚಾಯತ್ PDO ಅಂತೂ ಅಮಾನತಾಗಲೇಬೇಕು. ಅಲ್ಲಿ ಗಂಟ ಹೋರಾಟ
ಆಗಲೇಬೇಕು. PDO ನಮ್ಮ ಪಂಚಾಯತಿ PDO ಅಮಾನತು.
ಕೆಂಪಾಚಾರಿ, ಗೋಪಾಲಪುರ ಪಂಚಾಯತಿ
ನಮ್ಮ ಬೋರ್ಡ್ ಬೆಲೆ.
ಮಂಡ್ಯ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗೆ, ಮಂಡ್ಯ ತಾಲೂಕು ಕಾರ್ಯನಿರ್ವಾಹಕ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಗೆ, ಪ್ರಾಧಿಕಾರದ ಆಯುಕ್ತರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಮಂಡ್ಯ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗೆ, ಮಂಡ್ಯ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ, ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ, ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಬೇಕೇ ಬೇಕು.
ಅಧ್ಯಕ್ಷ, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಇಲ್ಲಿಗೆಲ್ಲ ಲೇಔಟ್ ಮಾಡವ್ರೆ ಅಣ್ಣ. 100% ಮೂಲಭೂತ ಸೌಕರ್ಯಗಳು ಏಕಾಏಕಿ ರದ್ದು ಮಾಡವ್ರೆ. ಗ್ರಾಮ ಪಂಚಾಯತ್ 139 ಖಾತೆನೂ ಅಟ್ ಎ ಟೈಮ್ 15 ದಿವಸದೊಳಗಡೆ ಬೋರ್ಡ್ ನಿರ್ಣಯದ ವಿರುದ್ಧ 8 ಜನದಲ್ಲಿ 7 ಜನ ಆಪೋಸ್ ಆಗಿದ್ರು ಬೋರ್ಡ್ ನಿರ್ಣಯದ ವಿರುದ್ಧ ಖಾತೆ ಮಾಡವ್ರಣ್ಣ. ಸ್ಥಳ ಪರಿಶೀಲನೆ ಮಾಡಿಲ್ಲ, ಏನಿಲ್ಲ, ಏಕಾಏಕಿ ಖಾತೆ ಮಾಡವ್ರೆ.
ಕುತ್ಕೊಳ್ಳಿ ಅಕ್ಕ, ಹಂಗೆ ನಿಂತ್ಕೊಳ್ಳಿ.
ಸರ್, ಇವತ್ತೇ ನನಗೆ.